Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಇಲ್ಲಿ ಹಸಿಮೆಣಸಿನ್ಕಾಯಿನ ತುಂಬನ್ನ ತೆಗೆದು ಎಲ್ಲ ಇಟ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಇವತ್ತು ಪಾವು ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಖಾರ ಕಡಿಮೆ ಇರತಕ್ಕಂಥ ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇವು ಒಂದು ಸ್ವಲ್ಪ ಬಿಳಿ ಹಸಿರು ಇರುತ್ತಲ್ವ, ಆ ಟೈಪು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಿಡಬೇಕು. ಇವಾಗ ನಾ ಮಾಡ್ತಾ ಇರೋದು ನಮ್ಮ ಉತ್ತರ ಕರ್ನಾಟಕದ ಮಂದಿಗೆಲ್ಲ ಈ ಥರದ ಸ್ಪೈಸಿ ಆಗಿರೋ ಹಸಿಮೆಣಸಿನ್ಕಾಯಿ ಚಟ್ನಿ, ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ಇದನ್ನು ತೊಳ್ಕೊಂಡ್ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊಂಬಿಡಿ, ನೀರಿನ ಅಂಶ ಎಲ್ಲ ಹೋಗಲಿ. ಮಾಡೋದು ತುಂಬಾ ಈಸಿ, ಅಷ್ಟೇ ರುಚಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಹಾಕ್ಕೊಂಡು ತಿನ್ನಲಿಕ್ಕೆ. ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಹಾಗೆ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಅಂತ ಹೇಳ್ತೀವಲ್ವ ಅದು, ಸಾಸಿವೆ ಮತ್ತು ಜೀರಿಗೆ ಎರಡು ಸಮ ಪ್ರಮಾಣದಲ್ಲಿ ಒಂದೊಂದು ಸ್ಪೂನ್ ಒಂದೊಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ಕಿಂತ ಕಡಿಮೆ ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈ ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಇವನು ಏನೇನು ಬೇಕು ತೋರಿಸ್ತಾ ಇದ್ದೀನಿ. ಬಿಳಿ ಎಳ್ಳು ಅಥವಾ ನೀವು ಕರಿ ಎಳ್ಳು ಕೂಡ ಹಾಕೋಬೋದು, ಮೆಂತೆ, ಜೀರಿಗೆ, ಸಾಸಿವೆ ಹಾಗೂ ಧನಿಯಾ. ಇಲ್ಲಿ ಎಲ್ಲ ಮೆಣಸಿನ್ಕಾಯಿ ಒಣಗಿತ್ತಲ್ವ, ಆ ಪಾವು ಕೆ ಜಿಗೆ ನಾನಿಲ್ಲಿ 2 ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಹುಳಿ ಅಂಶ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ, ಖಾರ ಕೂಡ ಅಷ್ಟೊಂದು ಹತ್ತಂಗಿಲ್ಲ ಅಂತ. ಹುಳಿ, ಉಪ್ಪು, ಖಾರ ತುಂಬ ಚೆನ್ನಾಗಿ ಹೊಂದುತ್ತಲ್ವ ಸ್ನೇಹಿತರೆ, ಹಾಗಾಗಿ 2 ಲಿಂಬೆಹಣ್ಣು ಬೇಕಾಗತ್ತೆ ಕ್ವಾಂಟಿಟಿ ನಿಮಗೆ ಒಂದು ಪಾವು ಕೆ ಜಿಗೆ. ಹಾಗೆ ನಾನಿಲ್ಲಿ ಒಂದು ಕಡೆ ಪ್ಯಾನನ್ನು ಬಿಸಿಯಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬಡೆ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಬೇಕಂದರೆ ಹಾಕೋಬೋದು, ಬೇಡಂದರೆ ಬಿಡ್ಬೋದು, ಅದು ನಿಮ್ಮ ನಿಮ್ಮ ಇಷ್ಟ. ಸ್ವಲ್ಪ ಫ್ಲೇವರಿಗೋಸ್ಕರ ಒಂದು ಸ್ವಲ್ಪ ಬಡೆ ಸ್ಪೂನನ್ನು 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಏನೆಲ್ಲ ತೋರಿಸಿದ್ನಲ್ವ ಸ್ನೇಹಿತರೆ, ಸಾಸಿವೆ, ಜೀರಿಗೆ, ಮೆಂತೆ, ಧನಿಯಾ ಅಂದರೆ ಕೊತ್ತಂಬರಿ ಬೀಜ, ಅದನ್ನೆಲ್ಲನೂ ಎಳ್ಳು ಒಂದನ್ನು ಬಿಟ್ಟು ಎಲ್ಲನೂ ನಾನಿಲ್ಲಿ ಒಣದಾಗಿ ಹಾಗೆ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದರೆ ಚೆನ್ನಾಗಿ ಇದನ್ನು ಹುರ್ಕೊಂಡ್ಬಿಡಬೇಕು. ಅಂದರೆ ಅದರದ್ದೊಂದು ಘಮ ಬರುತ್ತಲ್ವ, ಪರಿಮಳ, ಬಿಸಿ ಹಾಕಿದ್ದಂಗೆ ಅದು ಜೀರಿಗೆದು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮೆಂತ್ಯ ಕಾಳಿಂದ ಒಂಥರ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಟೋಟಲಾಗಿ ಉಪ್ಪಿನಕಾಯಿ ಮಾಡ್ತಿರ್ಬೇಕಾದ್ರೆ ಮನೆ ಘಮ ಘಮ ಅಂತ ಇರುತ್ತೆ. ನಮ್ಮ ಮನೆಗಂತೂ ಈ ಥರದ್ದು ಉಪ್ಪಿನಕಾಯಿ ಮಾಡೋದಂದ್ರೆ ನಂಗೆ ತಿನ್ನೋಕ್ಕೂ ತುಂಬ ಇಷ್ಟ ಎಲ್ಲರಿಗೂ. ಈ ದೋಸೆ ಜೊತೆ, ಇಡ್ಲಿ ಜೊತೆ ಅಥವಾ ನಮಗೆ ಬಾಯಿ ರುಚಿಗೆ ಏನು ಹತ್ತಲಿಲ್ಲ ಅಂದಾಗ ಕೂಡ ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆ ನೋಡಿ ಇಲ್ಲಿ ಚೆನ್ನಾಗಿ ಇದು ಫ್ರೈ ಆಗಿದೆ ಸ್ನೇಹಿತರೆ. ಇವಾಗ ಇದನ್ನು ಗ್ಯಾಸ್ ಆರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದು ಸೈಡಿಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ಗೋಧಿ ಬಣ್ಣ ಅಂತ ಹೇಳ್ತೀವಲ್ವ, ಗೋಲ್ಡನ್ ಕಲರ್, ಆ ರೀತಿ ಹೊಂಬಣ್ಣ ಬರೋವರೆಗೆ ಒಂದು ಸ್ವಲ್ಪ ಇದನ್ನು ಹುರ್ಕೊಂಡ್ಬಿಟ್ರೆ ಸಾಕು. ಎಣ್ಣೆ ಹಾಕದೆ ಹಾಗೇ ಹುರಿಬೇಕು.
ಹಾಗೆ ನೋಡಿ, ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೆ, ಆಪ್ಷನಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿ ಚಾಕುಲಿಂದ ನೀವು ಕಟ್ ಮಾಡ್ಕೋಬೋದು. ಸ್ವಲ್ಪ ಬೀಜ ಕಣ್ಣಿಗೆ ಸಿಡಿಯುವಂಥ ಚಾನ್ಸಸ್ ಇರುತ್ತೆ, ಹಾಗಾಗಿ ನೋಡಿಕೊಂಡು ದೂರದಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಚಾಕು ಕಂಫರ್ಟ್ ಆಗಲಿಲ್ಲ ಅಂತಂದ್ರೆ ಈಳಿಗೆ ಮಣೆ ಇರುತ್ತಲ್ವ, ಆ ಈಳಿಗೆ ಮಣೆಯಿಂದಾದರೂ ಯೂಸ್ ಮಾಡ್ಬೋದು. ಬಟ್ ನಾನು ಈಳಿಗೆಗೆ ನಂಗೆ ಬರೋದೇ ಇಲ್ಲ, ಹಾಗಾಗಿ ನಾನು ಚಾಕು ಅಥವಾ ಕತ್ರಿ ಎರಡೊಂದಲ್ಲೇ ಮಾಡ್ತೇನೆ. ಈ ಕತ್ರಿಯಿಂದ ಈ ಮೆಣಸಿನ್ಕಾಯಿ ಕಟ್ ಮಾಡೋದು ತುಂಬಾ ಈಸಿ, ಅಷ್ಟೇ ಜಲ್ದಿ ಪಟಾಪಟ್ ಪಟಾಪಟ್ ಅಂತ ಆಗಿಬಿಡುತ್ತೆ. ಇನ್ನೂ ಕೆಲವೊಂದು ಸಲ ಚಾಕುಗೆ ಬೀಜ ಕಣ್ಣಿಗೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಅದ್ರ ಬದಲಿಗೆ ಎಲ್ಲ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡೋದಕ್ಕೆ ನಾನು ಕತ್ರಿನೇ ಯೂಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಬೆಸ್ಟ್ ಆಪ್ಷನ್ ಕತ್ರಿ ಯೂಸ್ ಮಾಡೋದು. ಹಾಗಾಗಿ ಎಲ್ಲ ಹಸಿಮೆಣ್ಸಿನ್ಕಾಯಿನೂ ನಾನು ಒಂದು ಹಸಿಮೆಣ್ಸಿನ್ಕಾಯದಲ್ಲಿ ಉದ್ದ ನೋಡಿಕೊಂಡು 3 ಭಾಗ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಮತ್ತೆ ಸಪ್ರೇಟ್ ಸಪ್ರೇಟ್ ಅಂತ 2 ಭಾಗ ಕಟ್ ಮಾಡ್ಕೋತಾ ಇದ್ದೀನಿ. ಆ ರೀತಿ ಮಾಡೋದ್ರಿಂದ ಕೆಲವೊಂದಿಷ್ಟು ಬೀಜಗಳು ನೀವು ಹೊರಗೆ ಹಾಕೋಬೋದು ಅಥವಾ ಮಿಕ್ಸು ಮಾಡ್ಕೋಬೋದು. ನನಗೆ ಈ ರೀತಿಯಾಗಿ ಏನಾದರೂ ಸ್ಪೈಸಿ ಮಾಡೋದು ಅಂದರೆ ತುಂಬ ಇಷ್ಟ. ನಮಗೂ ಸ್ವಲ್ಪ ಸ್ವೀಟೂ ಇಷ್ಟ ಆಗುತ್ತೆ, ಹಾಗೆ ಖಾರನೂ ಕೂಡ ಇಷ್ಟ ಆಗುತ್ತೆ. ಈಕ್ವಲ್ ಫುಡ್ ಸ್ವಲ್ಪ ತಿನ್ನೋದು ಜಾಸ್ತಿ. ನಾ ಮಾಡ್ತಕ್ಕಂಥ ಅಡುಗೆಗಳು ನಿಮಗೆ ನಿಜವಾಗ್ಲೂ ಇಷ್ಟ ಆಗ್ತಾಯಿದೆ ಅಂತ ಅನಿಸಿದರೆ, ನನ್ನ ಒಂದು ಯೂಟ್ಯೂಬ್ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಾ ಅಂತ ಇದ್ದರೆ, ಪ್ಲೀಸ್ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಕ್ಕಂಥ, ನನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಕ್ಕಂಥ ಪ್ರೀತಿ ವ್ಯೂವರ್ಸ್ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನೋಡಿ ಪಟಾಪಟ್ ಅಂತ ಪಾವು ಕೆ ಜಿಗೆ ಎಷ್ಟೊಂದು ಮೆಣಸಿನ್ಕಾಯಿ ಆಗೋದ್ವಲ್ವ ಸ್ನೇಹಿತರೆ, ಯಾಕಂದ್ರೆ ಕಟ್ಟೆಲ್ಲ ಮಾಡ್ಕೊಂಡಿರ್ತೀವಿ. ಹಾಗೆ ಫೇಸ್ಬುಕ್ಕಲ್ಲಿ ನನ್ನ ಒಂದು ವಿಡಿಯೋನ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಪೇಜನ್ನು ಫಾಲೋ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಓಕೆ, ಫೈನಲಾಗಿ ಇಷ್ಟೊಂದು ಹಸಿಮೆಣಸಿನ್ಕಾಯಿ ನಂದು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಇವಾಗ ಇದೆಲ್ಲ ರೆಡಿ ಆಯಿತು. ಇವಾಗ ಹುರಿದಿಟ್ಕೊಂಡಿದ್ದಂಥ ಪ್ರತಿಯೊಂದು ತಣ್ಣಗಾಗಿ ಆರಿದೆ ಸ್ನೇಹಿತರೆ, ಅದನ್ನೆಲ್ಲನೂ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ಹಾಗೆಯೇ ನಿಮಗೆ ನಾನು ವಿಡಿಯೋ ನೋಡಿದ ಮೇಲೆ ಏನಾದರೂ ನನ್ನದು ಇನ್ನೂ ಬೇರೆ ಏನಾದರೂ ನೀವು ಮಾಡ್ಬೋದು ಅನ್ನೋದಿದ್ದರೆ ಕಮೆಂಟ್ಸಲ್ಲಿ ಬರೀರಿ, ಖಂಡಿತವಾಗ್ಲೂ ಮಾಡೋ ಒಂದು ಪ್ರಯತ್ನ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಲಿಕ್ಕೆ ಹೋಗಬೇಡಿ. ನೋಡಿ ಇಲ್ಲಿ ತೆರೆ ತೆರೆಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಪೂರ ಸಾಫ್ಟಾಗಿ ಮಾಡಿಲ್ಲ, ಬಾಯಿಗೆ ಸಿಗಬೇಕು, ಎಲ್ಲನೂ ಬಾಯಿಗೆ ಸಿಕ್ಕಾಗ ತುಂಬ ರುಚಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ತೆರೆ ತೆರೆಯಾಗಿ ಅವಳ ಚಳೋ ಅಂತೀವಲ್ಲ ಆ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಮತ್ತೊಂದು ಪಾತ್ರೆ ತೊಗೊಂಡೆ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗೋದಿಲ್ಲ, ಒಂದು ದೊಡ್ಡ ಸ್ಪೂನಷ್ಟು, ಒಂದು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ.
ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಡೈರೆಕ್ಟಾಗಿ ಇಂಗನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಇಂಗನ್ನು ಜಾಸ್ತಿನೇ ಬಳಸಿ, ಈ ಥರದ ಉಪ್ಪಿನಕಾಯಿಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಅದು ಇಂಗು ಕರಗಿದ ತಕ್ಷಣ ಏನು ಹೆಚ್ಕೊಂಡಿದ್ವಲ್ವ ಹಸಿಮೆಣಸಿನ್ಕಾಯಿನ, ಅದನ್ನೆಲ್ಲನೂ ಒಟ್ಟಿಗೆ ಎಣ್ಣೆಗೆ ಸೇರಿಸ್ತಾ ಇದ್ದೀನಿ. ಗ್ಯಾಸ್ ಯಾವಾಗಲೂ ಸಣ್ಣ ಉರಿಯಲ್ಲೇ ಇರಲಿ, ಓಕೆನಾ ಸ್ನೇಹಿತರೆ? ಜೋರು ಉರಿ ಇದ್ದರೆ ಹೊತ್ತೆ ಹೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಸಣ್ಣ ಉರಿಯಲ್ಲೇ ಇರಲಿ. ಈ ರೀತಿ ಎಣ್ಣೆಯಲ್ಲಿ ನೀವು ಹೆಚ್ಚಿ ಏನಿಟ್ಕೊಂಡಿದ್ರಲ್ವ ಮೆಣಸಿನ್ಕಾಯಿನ ಚೆನ್ನಾಗಿ ಒಂದು 2 ನಿಮಿಷ ಕಾಲ ಫ್ರೈ ಮಾಡ್ಕೊಂಬಿಡಿ. ಹಾಗೆ ಇದಕ್ಕೆ ಕಲರ್ಗೋಸ್ಕರ 1 ಸ್ಪೂನಷ್ಟು ನಾನು ಅರ್ಶಿಣ ಪುಡಿನ, ಅರ್ಧ ಚಿಟಿಕೆ ಅಂತ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ 1 ಸ್ಪೂನಷ್ಟು ಅರ್ಶಿಣ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಖಾರವಾಗಿ ಉಪ್ಪಿನಕಾಯಿ ಇರುತ್ತಲ್ವ ಹಸಿಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದ್ರೆ ಎಲ್ಲ ಮೆಣಸಿನ್ಕಾಯಿಗೆ ರಸ ಬಂದು ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಹಾಗಾಗಿ ಉಪ್ಪನ್ನು ಒಂದು ಸ್ವಲ್ಪ ಪ್ರಮಾಣ, ಸ್ವಲ್ಪ ಸ್ವಲ್ಪ ಪ್ರಮಾಣ ಜಾಸ್ತಿ ಹಾಕೋತಾ ಇದ್ದೀನಿ. ಅಡುಗೆಗೆ ಮಾಡ್ತೀವಲ್ವ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಉಪ್ಪು. ಹಾಗೆ ಇಲ್ಲಿ ಏನೆಲ್ಲ ನಾವು ಮಸಾಲೆ ರೆಡಿಯಾಗಿತ್ತಲ್ವ, ಆ ಅಷ್ಟು ಮಸಾಲೆ ಪೌಡರ್ನ ಡೈರೆಕ್ಟಾಗಿ ಅದೇ ಮೆಣಸಿನ್ಕಾಯಿಗೆ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ನೀವು ಬಿಸಿ ಬಿಟ್ಟಿ ರೊಟ್ಟಿ, ತುಪ್ಪ ಸೂಪರ್ ಕಾಂಬಿನೇಷನ್ನು. ಹಾಗೆ ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆ ತಿನ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನಾನಿಲ್ಲಿ ಗ್ಯಾಸ್ ಹರಿಸ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಇದು ಒಂದು 2 ನಿಮಿಷ ಅದನ್ನು ಚೆನ್ನಾಗಿ ಎಲ್ಲ ರಸ ಎಲ್ಲ ಹೀರ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ತಣ್ಣಗಾಗಲಿ. ಹಾಗಾಗಿ ಒಂದು ಸ್ವಲ್ಪ ಅವಾಗವಾಗ ಕೈ ಆಡಿಸ್ಕೊತಾ ಇರಬೇಕು, ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಸ್ವಲ್ಪ ತಣ್ಣಗಾದಮೇಲೆ, ಉಗುರು ಬೆಚ್ಚಗಾದಮೇಲೆ ಕೊನೆಯದಾಗಿ ನಾನಿಲ್ಲಿ ಎಳ್ಳನ್ನು ಇಟ್ಕೊಂಡಿದ್ದೆ ಅಲ್ವಾ, ಎಳ್ಳು ಹಾಕಿರಲೇ ಇಲ್ಲ. ಹಾಗಾಗಿ ಕೊನೆಯದಾಗಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದು ಎಲ್ಲ ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ, ಡೈರೆಕ್ಟ್ ಎಣ್ಣೆಗೆ ಹಾಕಬಾರ್ದು ಎಳ್ಳು. ಸ್ವಲ್ಪ ಗ್ಯಾಸು ಆರಿಸಿದ ಮೇಲೆ, ಬೆಚ್ಚಗಾದ ಮೇಲೆ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಎಳ್ಳು ಹಾಕಿದ ಮೇಲೆ ಪೂರ ಸಂಪೂರ್ಣವಾಗಿ ಅದು ತಣ್ಣಗಾಗಿಬಿಟ್ಟಿತ್ತು. ಪೂರ ತಂಪಾದ ಮೇಲೆ ನಾನಿಲ್ಲಿ ಪಾವು ಕೆ ಜಿಗೆ 2 ಲಿಂಬೆಹಣ್ಣು ತೊಗೊಂಡಿದ್ದೆ. 2 ಲಿಂಬೆಹಣ್ಣನ್ನು ರಸ ಹಾಕೋತಾ ಇದ್ದೀನಿ. ಯಾಕಂದರೆ ಲಿಂಬೆಹಣ್ಣು ಹಾಕೋದ್ರಿಂದ ಖಾರಿನ ಅಂಶ ಏನಿರುತ್ತಲ್ವ, ಖಾರ ಇರುತ್ತಲ್ವ ಮೆಣಸಿನ್ಕಾಯಿ, ಅದು ರುಚಿಗೆ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ 2 ಲಿಂಬೆಹಣ್ಣನ್ನು ಹಣ್ಣಿನ ರಸನ ಹಾಕೋತಾ ಇದ್ದೀನಿ.
ಓಕೆ, ನಮ್ಮದು ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಸೂಪರಾಗಿ ರೆಡಿ ಆಯಿತು. ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಯಾವಾಗ ಇದನ್ನು ಇಮಿಡಿಯೇಟಾಗಿ ತಿಂದ್ಬಿಡ್ಬೋದು. ಇನ್ನೂ ಒಂದು ಒಂದು ಎರಡೆರಡು ದಿನ ಆದಮೇಲಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗಿ ನೀವು ಇದನ್ನು ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಈ ಥಂಡಿ ಸೀಸನ್ನಿಗೆ ಈ ಥರದ ಉಪ್ಪಿನಕಾಯಿಗಳನ್ನ ಮಾಡಿಟ್ಕೊಂಡ್ರೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ಥಂಡಿ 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 ಇರುತ್ತಲ್ವ, ಈ ರೀತಿ ಹುಳಿ ಹುಳಿ ಖಾರ ಖಾರ ತಿನ್ನೋದಕ್ಕೆ ಮಾಡಿ. ಮಾಡಿದ ಮೇಲೆ ನನ್ನ ಕಮೆಂಟ್ಸನ್ನು ಬರೀರಿ, ತುಂಬ ಇಷ್ಟಪಡ್ತೀರಾ. ಇಲ್ಲಿವರೆಗೂ ಶಾಂತ ರೀತಿಯಿಂದ ನನ್ನ ಒಂದು ಯೂಟ್ಯೂಬ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿದ್ದಕ್ಕೆ ಎಲ್ಲ ಪ್ರತಿಯೊಬ್ಬ ನನ್ನ ಪ್ರೀತಿಯ ವ್ಯೂವರ್ಸಿಗೆ ಧನ್ಯವಾದಗಳು. ಇವಾಗಿದು ತಣ್ಣಗಾದ ಮೇಲೆ ನಿಮ್ಮ ಮನೇಲಿರ್ತಕ್ಕಂಥ ಯಾವುದಾದ್ರೂ ಒಂದು ಡಬ್ಬೆಗೆ ತಗೊಂಡ್ಬಿಡಿ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್, ಸದ್ಯಕ್ಕಿರೋ ಪ್ಲಾಸ್ಟಿಕ್ ಒಂದು ಡಬ್ಬಿಗೆ ತಗೋತಾ ಇದ್ದೀನಿ. ಆ್ಯಕ್ಚುಲಿ ಗಾಜಿಂದು ಡಬ್ಬಿ ಒಳಗೆ ಹಾಕಿದರೆ ಬೆಸ್ಟು, ಬಟ್ ನಾನಿಲ್ಲಿ ಗಾಜಿನ ಡಬ್ಬಿಗೆ ಹಾಕಲಿಲ್ಲ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ನೋಡಿದ ತಕ್ಷಣ ತಿನ್ಬೇಕನ್ಸುತ್ತಲ್ವ. ಹಾಗಾದರೆ ಪಟ ಪಟ್ ಅಂತ ಮಾಡಿ ನಂಗೊಂದು ಕಮೆಂಟ್ಸ್ ಬರಿತೀರಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.